ಶ್ರೀರಾಮನಿಗೂ ಕಲಬುರಗಿ ಜಿಲ್ಲೆಗೂ ನಂಟು. ಸಂಕನೂರು, ಯಾಗಪುರ ಮತ್ತು ಯರಗೋಳು ಸೀಮೆ ಮಧ್ಯೆ ಇದೆ ಸುಕ್ಷೇತ್ರ ಶ್ರೀರಾಮ ಮಂದಿರ. ಹೌದು ವೀಕ್ಷಕರೇ, ಅಯೋಧ್ಯೆಯಲ್ಲಿ ಶ್ರೀರಾಮ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗಿದ್ದು ಸಂತೋಷದ ವಿಷಯ. ಈ ನಡುವೆ ಶ್ರೀರಾಮನಿಗೂ ಕಲಬುರಗಿ ಜಿಲ್ಲೆಗೂ ನಂಟು ಇದೆ. ಚಿತ್ತಾಪುರ ತಾಲೂಕಿನ ಸಂಕನೂರು, ಯಾಗಪುರ, ಯರಗೋಳ್ ಬೆಟ್ಟದಲ್ಲಿದೆ ಶ್ರೀರಾಮನ ಕೊಳ, ಭಗವಾನ್ ಶ್ರೀರಾಮನ ದೇವಸ್ಥಾನ, ಹನುಮಾನ್ ಮಂದಿರ, ನೀರಬತ್ತಿ ಗಿಡ, ಮಲ್ಲಿಕಾರ್ಜುನ್ ದೇವಸ್ಥಾನ ಇದೆ. ಸೀತೆಯನ್ನು ಅಪಹರಣವಾದ ಸಂದರ್ಭದಲ್ಲಿ ಪ್ರಭು ಶ್ರೀರಾಮ ಹುಡುಕುತ್ತಾ ಹೋಗುವಾಗ ಇದೇ ಬೆಟ್ಟದಲ್ಲಿ ವಿಶ್ರಾಂತಿ ಪಡೆದಿದ್ದ ಎಂಬ ಪ್ರತೀತಿ. ವಾಸ್ತವ್ಯದ ಸಮಯದಲ್ಲಿ ಲಕ್ಷ್ಮಣನಿಗೆ ಬಾಯಾರಿಕೆಯಾದಾಗ ಬತ್ತಳಿಕೆಯಲ್ಲಿನ ಬಾಣ ಬಿಟ್ಟಿದ್ದ ಪ್ರಭು ಶ್ರೀರಾಮ ಬೆಟ್ಟಕ್ಕೆ ಬಾಣ ಬಿಟ್ಟ ನಂತರ ಬೆಟ್ಟದಲ್ಲಿನ ನೀರು ಚಿಮ್ಮಿದೆ ಅಂತೆ. ಚಿಮ್ಮಿದ ನೀರಿನಿಂದ ನೀರಿನ ದಾಹ ತೀರಿಸಿಕೊಂಡಿದ್ದ ಲಕ್ಷ್ಮಣ ಶ್ರೀರಾಮನವರು. ಮುಂದೆ ಆ ನೀರಿನ ಗುಂಡಕ್ಕೆ ಶ್ರೀರಾಮನ ಗುಂಡ ಎನ್ನುವ ವಾಡಿಕೆ. ಶ್ರೀರಾಮನ ಕೊಳದಲ್ಲಿ ಹರಿಯುತ್ತಿರುವ ನೀರು ಹಲವು ಬಾರಿ ಬರಗಾಲ ಆವರಿಸಿದರೂ ಬತ್ತಿ ಹೋಗಿಲ್ಲ. ಇಲ್ಲಿ ನೀರು ಕುಡಿದರೆ ಸರ್ವ ರೋಗಗಳು ಗುಣವಾಗುತ್ತವೆ ಎಂದು ಸ್ಥಳೀಯರು ರಾಮಭಕ್ತರು ಹೇಳುತ್ತಾರೆ. ಹಾಗೆ ಮುಂಬರುವ ದಿನಗಳಲ್ಲಿ ಈ ಸ್ಥಳ ಪುಣ್ಯಕ್ಷೇತ್ರವಾಗಿ ಹೊರಹೊಮ್ಮಲಿ ಎಂಬುದು ಸ್ಥಳೀಯರ ಒತ್ತಾಯವಾಗಿದೆ. ಅದರ ಒಂದು ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ರಾಮಲಿಂಗೇಶ್ವರ ಪವಿತ್ರ ಸ್ಥಳ ಮಹಿಮೆ, ಇದರ ಬಗ್ಗೆ ಮಹಿಮೆ ಸಕಲ ಕಷ್ಟಗಳಿಗೆ ರಾಮಬಾಣವಾಗಿರುವ ನೆಮ್ಮದಿಯ ರಾಮರಾಜ್ಯವಾಗಿ ಆಹ್ವಾನ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ಅಪಹೃತಳಾದ ಸೀತಾದೇವಿಯನ್ನು ಅರಸುತ್ತ ಅರಸುತ್ತಾ ಹುಡುಕುತ್ತಾ ಲಂಕೆಯೆಡೆ ಜೋ ಹೋಗುತ್ತಿದ್ದಾಗ ತನ್ನ ಜೊತೆಗಾರರಾದ ಬಾಯಾರಿಕೆ ತಣಿಸಲು ನೀರಿನ ಸೆಲೆಯೊಂದನ್ನು ತನ್ನ ಬಾಣದಿಂದ ನಿರ್ಮಿಸಿದ ಈ ಸ್ಥಳವೇ ರಾಮಗುಂಡ ಎಂದು ಕಾಲಾನುಕಾಲದಿಂದ ಪ್ರತೀತಿ ಪಡೆದಿದೆ. ಈ ಗುಂಡದ ನೀರು ಪವಿತ್ರ ಹಾಗೂ ನಿರ್ಮಲ ಬಲವಾಗಿದೆ. ನೈಸರ್ಗಿಕ ಖನಿಜ ಮತ್ತು ಲವಣಗಳಿಂದ ಶ್ರೀಮ ಶ್ರೀಮಂತವಾಗಿದೆ. ನಿಸರ್ಗದ ಮಡಿಲಲ್ಲಿ ಕಾಲಾಂತರದಿಂದ ನಿರಂತರವಾಗಿ ಹರಿಯುತ್ತಿರುವ ಈ ಗುಂಡದ ನೀರು ತೀರ್ಥಗುಂಡ ಎಂದು ಹೆಸರುವಾಸಿಯಾಗಿದೆ ಮತ್ತು ಬೇಸಿಗೆ ಕಾಲದಲ್ಲಿ ಬತ್ತುವುದಿಲ್ಲ. ಈ ಈ ಜಲ ಸೇವನೆಯಿಂದ ನಮ್ಮ ಸಕಲ ಕಷ್ಟಗಳು ಪರಿಹಾರವಾಗುವುದು ಮತ್ತು ದೇಹದ ರೋಗ ರುಜಿನಗಳು ವಾಸಿಯಾಗುತ್ತವೆ. ಮಹಾ ತಪಸ್ವಿಗಳು ಹಾಗೂ.
ಶ್ರೀ ರಾಮಲಿಂಗೇಶ್ವರ ಮಹಾರಾಜ್ ಕಿ.
ಮೊದಲನೇದಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ, ಎಲ್ಲರಿಗೂ ಹೆಮ್ಮೆ ಪಡೆಯುವ ವಿಷಯ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸಂಕನೂರು ಗ್ರಾಮ ಆಗಿರತಕ್ಕಂಥ ಹಾಗೂ ನಾವು ಹುಟ್ಟಿದಾಗಿಂದ ಕೂಡ ನಮ್ಮ ಬುದ್ಧಿ ತಿಳಿದ ಈ ಕಡೆ ಬರ್ತಿದ್ವಿ, ಆಡ್ತಿದ್ವಿ. ಅದು ಕೂಡ ನಾ ಅದೇ ರೀತಿ ಆ, ನಮಗೊಂದು ಹೆಮ್ಮೆ ವಿಷಯ. ಯಾಕಂದ್ರೆ ನಮ್ಮ ಸಂಕನೂರು ಮತ್ತು ನಮ್ಮ ಯರಗೋಳು ಮಧ್ಯದಲ್ಲಿ ರಾಮ ಬಂದು ನಮ್ಮ ಇಲ್ಲಿ ಆ, ವನವಾಸ ಮಾಡಿ ನೀರು ಬಾಯಾರಿಕೆ ಆದಾಗ ಇದು ಮಾಡಿ ಅದೊಂದು ವಿಶೇಷತ ವಿಶೇಷವಾಗಿದೆ. ಅದೇ ರೀತಿಯಾಗಿ ಆ, ನಾಳೆ ಹೆಂಗ ಅಲ್ಲಿ ರ- ಅಯೋಧ್ಯೆಯಲ್ಲಿ ವಿಜೃಂಭಣೆಯಿಂದ ಮಾಡ್ತಾರೆ, ಅದೇ ರೀತಿಯಾಗಿ ನಾವು ಸಂಕನೂರಿನ ಗ್ರಾಮ ಗ್ರಾಮರು ಹಾಗೂ ಯರಗೋಳ್ನ ಗ್ರಾಮರು ಇ- ಇಬ್ರು ಕೂಡಿ ನಾವು ವಿಜೃಂಭಣೆಯಿಂದ ಈ ರಾಮನ ಭಕ್ತಿಯಲ್ಲಿ ತೇಲಾಡ್ತೀವಿ ಅಂತ ಹೇಳಿ ಈ ಮಾತುಗಳು.
ರಾಮ ಒಂದು ಹೋಗೋ ಇದು ಜಾಗದಾಗ ಇಲ್ಲಿ ರಸ್ತೆ ಸೌಕರ್ಯ ಇಲ್ಲ, ಯಾವುದೇ ಸೌಲಭ್ಯ ಇಲ್ಲ ರೀ ಸರ್. ನಮ್ಮ ಊರು ಬರ್ಲಕ್ಕ ಇಲ್ಲಿ ಇದು ಮೋರಿ ಆಗಲಿ ಅವಾಗಲಿ ನೀರು ಹರಿತಾ ಇರ್ತಾರೆ ಸರ್. ಇಲ್ಲಿಗೆ ಬರ್ಲಾಕಂದ್ರೆ ಗುಡ್ಡದ ಮೇಲೆ ಆದ್ರಿ, ರೋಡ್ ಆಗಿಲ್ಲ, ಏನಾಗಿಲ್ಲ. ರೋಡು ಅದು ಅಸ್ತವ್ಯಸ್ತ ಆದ್ರಿ, ರೋಡು ಅದು ಮಾಡಿಸ್ಬೇಕಂತ.
ನಮ್ಮೂರಲ್ಲಿರ್ತಕ್ಕಂಥ ಸಂಕನೂರು ಹಾಗೂ ಯರಗೋಳ ಗ್ರಾಮದಲ್ಲಿರ್ತಕ್ಕಂಥ ರಾಮಲಿಂಗ ದೇವಸ್ಥಾನದ್ದು ಆಮೇಲೆ ಕೊಳ ಅಂತ ಅಂದರೆ ಕೊಳ ಅಂದರೆ ಸುಮಾರು ವರ್ಷಗಳ ಹಿಂದೆ ಇದರಲ್ಲಿ ನೀರು ಕುಡಿದ್ರೆ ಪ್ರತಿಯೊಂದು ಯಾವುದೇ ವಸ್ತು ಆಗಲಿ, ಜೀವಿಗಳಾಗಲಿ, ಪ್ರಾಣಿಗಳಾಗಲಿ ಮತ್ತು ಮನುಷ್ಯರಾಗಲಿ ಯಾವುದೇ ಕುಡಿದ್ರು ದಣವಿರಲ್ಲ. ಮತ್ತು ಹದಿನಾರು ಹದಿನಾಲ್ಕು ವರ್ಷದಿಂದ ಹುಡುಗರನ್ನೇ ಅಲ್ಲಿ ಒಂದು ದೇವಸ್ಥಾನ ಅದೇ ಮರ ಐತೆ. ಆ ಮರದಲ್ಲಿ ರೋಗ ರುಜಿನಗಳು ಅಥವಾ ಯಾವುದನ್ನ ಆರಾಮಿರಲಿಲ್ಲ ಅಂದರೆ ಯಾವುದೇ ಪ್ರತಿಯೊಂದು ದಣವಿದ್ರೆ ಈ ದೇವಸ್ಥಾನ ಬಂದರೆ ಎಲ್ಲ ಗುಣಗಳಾಗುತ್ತವೆ, ಸಂಪೂರ್ಣವಾಗಿ ಗುಣಗಳಾಗುತ್ತವೆ. ಆದರೆ.
ಹೇಳ್ರಿ.
ಜೈ ಶ್ರೀರಾಮ್. ಇಲ್ಲಿ ಸಂಕನೂರು, ಯರಗೋಳು, ಯಗಾಪುರ ನಡ್ಬರ್ಕು ಒಂದು ರಾಮಲಿಂಗ ದೇವಸ್ಥಾನ ಆತ. ಇಲ್ಲಿ ಯಾರು ಸುಮಾರು ದಿನದಿಂದ ಯಾರು ಶರಣರು ಹತ್ತು ಬಂದ್ರೆ ಯಾರು ಇಲ್ಲಿ ಬರ್ತಾರ ಹೋಗ್ತಾರ ಅಷ್ಟೇ, ಯಾರು ಇರೋದಿಲ್ಲ. ಸಂಜೆಲಿ ಮುಂಜಾನೆ ನಾವೇ ಸದಾ ಸದಾ ಇಲ್ಲೇ ಪೂಜೆ ಮಾಡ್ಬೋದು, ಮಾಡ್ತೀನಿ. ಇಲ್ಲೇ ಮಕ್ಕಳು ಮರಳು ಇಲ್ಲೇ ಇರ್ತೀವಿ, ಬಗಲ ಪಕ್ಕದಲ್ಲೇ ಹೊಲ ಐತೆ ನಾನು ಇಲ್ಲೇ ಸಂಜೆ ಮುಂಜಾನೆ ನಾನೇ ಪೂಜೆ ಮಾಡವ. ಇಲ್ಲಿ ನೋಡಪ್ಪ, ಯಾರು ದಾರಿ ಬ ದಾರಿ ವ್ಯವಸ್ಥೆ ಅಲ್ಲ, ಸ್ವಲ್ಪ ನೀರಿಂದ ಪೀರಿಂದ ಇಂಥ ಜಮದ ಗುಂಡದ ನೀರ ಓ ಶೇಕ್ಲಕ್ ಮಾಡ್ಲಕತ್ತಾವ, ಓಸ್ ಮುಂದೆ ಅದ್ರಾಗ ಕುಡಿಯೋ ಅದ್ರಾಗ ಇದು ಮಾಡಕತ್ತಾರ. ಅದಕ್ಕಾಗಿ ಒಂದು ದೊಡ್ಡ ದೊಡ್ಡ ಟ್ಯಾಂಕರ್ ಪಿಂಕರ್ ಕಳಿಸ್ಯಾರ. ಇಲ್ಲಿ ಬಂದು ಜನರಿಗೆಲ್ಲ ಮೈ ತೊಕೊಳಕ್ಕೆ ಸ್ನಾನ ಮಾಡ್ಲಕ್ಕ ವ್ಯವಸ್ಥೆ ಭಾಳ ಶಿಸ್ತಾಗ್ತದ. ಇಲ್ಲಿ ಯಾರು ಬರೋದಿಲ್ಲ, ಯಾರು ಹೋಗೋದಿಲ್ಲ ಅಂದಂಗೆ ಬಂದು ದಾರಿಗಳು ಸಲಕಾಗಿ ಬರ್ತಾರ, ಬುಳಂಗಾಲಕತ್ತ ದಾರಿಗಳು ಸಲಕ ಭಾಳ ತೊಂದರೆ ನಡೆದ್ರಿ ಇಲ್ಲಿ. ಅದಕ್ಕಾಗಿ ಇಲ್ಲಿ ದೇವಸ್ಥಾನ ದೊಡ್ಡ ದೇವಸ್ಥಾನ ನೀವು ಬಂದು ನೋಡಿದ್ರೆ ಗೊತ್ತಾಗ್ತದೆ ರೀ ಇಲ್ಲಿ. ಯಾಕಂದ್ರೆ ಮೂರೂರು ಸೀಮೆ ಒಳಗಾದ್ರೆ ಇದು ರಾಮಂಗ ದೇವಸ್ಥಾನ ಅಂತ. ಇದು ನೋಡಿದ್ರೆ ದೊಡ್ಡ ಪವಾಡ ಆಯ್ತು ರೀ ಅದು. ಇದು ನೋಡಿದಷ್ಟು ಅಂತಂದ್ರೆ ನೋಡಿದ್ರೆ ಭಾಳ ಭಾಳ ಗೊತ್ತದ್ರಿ, ಭಾಳ ಮಂದಿ ಗೊತ್ತದ್ರಿ. ಅಂದ್ರೆ ಗೊತ್ತದವ್ರಿಗೆ ಗೊತ್ತದ ಎಲ್ಲಿ ಅದನಪ್ಪ ರಾಮಲಿಂಗ ಮಂಗ ಅದ. ಇದು ಬಂದಾರ ನೋಡಿ ಕೇಸಿ ಭಾಳ ಅವ್ರಿಗೆ ಸಂತೋಷ ಪಡೆಯೋದು. ನೀವು ಮನ್ಸರ್ ಬಂದು ನೋಡಿವ್ರಿ ಭಾಳ ಸಂತೋಷ ಪಡಿತೀರಿ. ಸದಾ ಇಲ್ಲಿ ಬೇಕಾದ್ರೆ ಪೂಜೆ ಮಾಡ್ರೆ ನಾವೇ ನೋಡ್ರಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಸಾಬಣ್ಣ ಯಾಗಪುರ ಅಂತಾರ. ಇಲ್ಲಿ ಇಲ್ಲಿ ಹೊಲ್ದಾಗ ಇರ್ತೀನಿ, ರಾಮ್ ಭಕ್ತ ಅಂತ ಕೇಸಿ ಅಂತಾರೆ ನನಗೆ.
ನಿಮ್ಮ ಊರು?
ನಮ್ಮ ನಮ್ಮೂರು ಅದ ಸಂಕನೂರು. ಈಗ ಸದ್ಯಕ್ಕೆ ನಾ ಇರೋದು ಸಂಕನೂರು ಅಡವೆಗೆ, ಸಂಕನೂರು ಸೀಮೆಗೆ ನಾನು ಇಲ್ಲೇ ಹೊಲ ಐತೆ.